ಮಕ್ಕಳಿಗೆ ಆಟಿಕೆ ವಸ್ತುಗಳನ್ನ ಕೊಡುವ ಮುನ್ನ ಎಚ್ಚರ. ಯಾದಗಿರಿಯಲ್ಲಿ ಆಟವಾಡುವಾಗ ಕ್ಲಿಪ್ ನುಂಗಿದ್ದಾನೆ ಬಾಲಕ. ಪೋಷಕರೇ, ಮಕ್ಕಳಿಗೆ ಆಟಿಕೆ ವಸ್ತುಗಳನ್ನ ಕೊಡುವ ಮುನ್ನ ಎಚ್ಚರ. ಯಾದಗಿರಿಯಲ್ಲಿ ಆಟವಾಡುವಾಗ ಕ್ಲಿಪ್ ನುಂಗಿದ್ದಾನೆ ಬಾಲಕ. ಆದರೆ ಅದೃಷ್ಟವಶಾತ್ ಶಸ್ತ್ರಚಿಕಿತ್ಸೆ ಇಲ್ಲದೆ ಮಗುವಿನ ಗಂಟಲಿನಲ್ಲಿದ್ದ ಕ್ಲಿಪ್ ಅನ್ನು ಹೊರಕ್ಕೆ ತೆಗೆಯಲಾಗಿದೆ. ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ಗಡ್ಡೆ ಸೂಗೂರ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಮಗು ನುಂಗಿದ್ದ ಪ್ಲಾಸ್ಟಿಕ್ ಕ್ಲಿಪ್ ಅನ್ನ ಹೊರತೆಗೆದಿದ್ದಾರೆ ವೈದ್ಯರು. 5 ವರ್ಷದ ಬಾಲಕನ ಗಂಟಲಿನಲ್ಲಿ ಈ ಒಂದು ಕ್ಲಿಪ್ ಸಿಕ್ಕಾಕೊಂಡಿರುತ್ತೆ. ಯಾದಗಿರಿ ನಗರದ ನಾಯ್ಕೋಡಿ ಆಸ್ಪತ್ರೆಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ವೈದ್ಯರ ಕಾರ್ಯದಿಂದ ಮಗುವಿನ ಆರೋಗ್ಯ ಸುರಕ್ಷಿತವಾಗಿದೆ. ಇನ್ನು ಆಸ್ಪತ್ರೆಯ ವೈದ್ಯ ಡಾಕ್ಟರ್ ರಾಹುಲ್ ಪಾಲಕರಿಗೆ ಚಿಕ್ಕ ಮಕ್ಕಳ ಕೈಯಲ್ಲಿ ವಸ್ತುಗಳನ್ನು ಆಟವಾಡಲು ನೀಡದಂತೆ ಸಲಹೆಯನ್ನ ಕೂಡ ನೀಡಿದ್ದಾರೆ. ಈಗ ಸಣ್ಣ ಸಣ್ಣ ಮಕ್ಕಳು ಏನೇ ಸಿಕ್ಕರೂ ಕೂಡ ಬಾಯಿಗೆ ಹಾಕೊಳ್ತವೆ. ಅವ್ರ ಕೈಲಿ ಪಿನ್ಗಳಾಗಿರ್ಬೋದು ಅಥವಾ ಕಾಯಿನ್ಗಳಾಗಿರ್ಬೋದು, ಇವೆಲ್ಲವನ್ನು ದಯಮಾಡಿ ಕೊಡಬೇಡಿ. ನೀವು ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೀರಾ, ಇದೊಂದು ಪಿನ್, ಸ್ಯಾರಿ ಪಿನ್ ಇದು. ಇನ್ನು ಈ ಒಂದು ವಸ್ತುವನ್ನ ಪೋಷಕರು ಆ ಮಗುವಿಗೆ ಹೇಗೆ ಸಿಕ್ತೋ ಗೊತ್ತಿಲ್ಲ, ಆದರೆ ಮಕ್ಕಳಿಗೆ ಆಟಿಕೆ ವಸ್ತುಗಳನ್ನ ಕೊಡುವ ಮುನ್ನ ಎಚ್ಚರ ವಹಿಸಬೇಕಾಗತ್ತೆ.